ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡಬೇಕು ಅನ್ನುವಂತಹ ಆಗ್ರಹ ಕೇಳಿ ಬರ್ತಾ ಇದೆ. ಇನ್ನು ಇದೇ ಬೆನ್ನಲ್ಲೇ ಸುರ್ಜೇವಾಲಾಗೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆ ಆಗಿದೆಯಾ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗಿದೆ. ಸಿಎಂ ಡಿಸಿಎಂರಿಂದ 20 ತಿಂಗಳ ವರದಿ ಸಲ್ಲಿಕೆ ಆಗಿದೆಯಾ ಇಲ್ವಾ ಅನ್ನುವಂತಹ ಗುಸುಗುಸು ಶುರುವಾಗಿದೆ. ಸಂಪುಟ ಪುನರ್ರಚನೆಗೆ ಈ ವರದಿಯೇ ಮಾನದಂಡ ಆಗುವಂತಹ ಸಂಭವವಿದೆ. ಇನ್ನು ಇತ್ತೀಚೆಗೆ ಸಚಿವರ ಬದಲಾವಣೆಗೂ ಕೂಡ ಆ ಕೂಗು ಕೇಳಿ ಬಂದಿತ್ತು. ಅಧ್ಯಕ್ಷ ಸಚಿವರನ್ನ ಕೈ ಬಿಡುವಂತೆ ಸಚಿವಾಕಾಂಕ್ಷಿಗಳು ಒತ್ತಾಯಿಸಿದ್ರು. ಇದೀಗ ಕೊನೆಗೂ ಎಲ್ಲ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. 3 ತಿಂಗಳಿಗೊಮ್ಮೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆಗೆ ಸೂಚನೆಯ ಹಿನ್ನೆಲೆ ವರದಿ ಸಲ್ಲಿಕೆಯನ್ನ ಮಾಡಲಾಗಿತ್ತು. ಇನ್ನು ಎಲ್ಲ 31 ಸಚಿವರ ಕಾರ್ಯವೈಖರಿಯ ವರದಿಯನ್ನ ಸಲ್ಲಿಸುವಂತೆ ಹೈಕಮಾಂಡ್ ಸೂಚನೆಯನ್ನ ನೀಡಿತ್ತು. ಇದೀಗ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಮೊದಲ ಬಾರಿಗೆ ವರದಿಯನ್ನ ಸಿಎಂ ಡಿಸಿಎಂ ಸಲ್ಲಿಸಿದ್ರ ಅನ್ನುವಂತಹ ಪ್ರಶ್ನೆ ಇದೆ. ಸುರ್ಜೇವಾಲಾಗೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆ ಆಗಿದೆಯಾ? ಸಿಎಂ ಡಿಸಿಎಂರಿಂದ 20 ತಿಂಗಳ ವರದಿ ಸಲ್ಲಿಕೆಯ ಬಗ್ಗೆ ಇದೀಗ ಗುಸುಗುಸು ನಡೀತಾ ಇದೆ. ಅಂದ್ರೆ ಸಂಪುಟ ಪುನರ್ರಚನೆ ಏನು ಮಾಡಬೇಕು ಅನ್ನುವಂತ ಒಂದು ಕೂಗಿತ್ತು. ಆ ಕೂಗಿಗೆ ಈ ಒಂದು ಮಾನದಂಡ ವರದಿಯೇ ಮಾನದಂಡ ಆಗಬಹುದಾ ಅನ್ನುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಇತ್ತೀಚೆಗೆ ಸಚಿವರ ಬದಲಾವಣೆಯ ಬಗ್ಗೆ ಮಾತನಾಡಲಾಗಿತ್ತು. ಅಧ್ಯಕ್ಷ ಸಚಿವರನ್ನ ಕೈಬಿಡುವಂತೆ ಸಚಿವಾಕಾಂಕ್ಷಿಗಳು ಒತ್ತಾಯಿಸಿದ್ರು. ಹಾಗಾಗಿ ಸುರ್ಜೇವಾಲಾಗೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆ ಆಗಿದೆಯಾ ಈ ಕುರಿತು ಇದೀಗ ವಿಚಾರ ಗುಸುಗುಸು ಆರಂಭವಾಗಿದೆ. ಕಾಂಗ್ರೆಸ್ ಸರ್ವ ಸದಸ್ಯರ ಸಭೆಗೆ ಪರಮೇಶ್ವರ್ ರಾಜಣ್ಣ ಗೈರಾಗಿದ್ದಾರೆ. ಭಾರತ್ ಜೋಡೋ ಭವನದಲ್ಲಿ ನಡೀತಾ ಇರುವಂತಹ ಸರ್ವ ಸದಸ್ಯರ ಸಭೆ ಇದು. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಸಿದ್ಧತೆ ಸಂಬಂಧ ಈ ಸಭೆ ನಡೀತಾ ಇದೆ. ಇನ್ನು ಡಿನ್ನರ್ ಮೀಟಿಂಗ್ ಅನ್ನ ಮುಂದೂಡಿರುವಂತಹ ಕಾರಣದಿಂದಾಗಿ ಪರಂ ಬೇಸರಗೊಂಡಿದ್ರು. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಂಗ್ರೆಸ್ ಸರ್ವ ಸದಸ್ಯರ ಸಭೆಗೆ ಏನು ರಾಜಣ್ಣ ಹಾಗೂ ಪರಮೇಶ್ವರ್ ಆಗಮಿಸಿಲ್ಲ. ಸಿಎಂ ಡಿಸಿಎಂರಿಂದ 20 ತಿಂಗಳ ವರದಿ ಸಲ್ಲಿಕೆಗೆ ಗುಸುಗುಸು ಉಂಟಾಗಿದೆ. ಸಂಪುಟ ಪುನರ್ರಚನೆಗೆ ಈ ವರದಿಯೇ ಮಾನದಂಡ ಆಗುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಇನ್ನು ಅಧ್ಯಕ್ಷ ಸಚಿವರನ್ನ ಕೈಬಿಡುವಂತೆ ಸಚಿವಾಕಾಂಕ್ಷಿಗಳು ಒತ್ತಾಯಿಸಿದ್ರು. ಸುರ್ಜೇವಾಲಾಗೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆ ಆಗಿದೆಯಾ ಅನ್ನುವಂತಹ ಪ್ರಶ್ನೆ ಎದುರಾಗಿದ್ದು, ಇನ್ನು ಆ ವಿಚಾರದ ಕುರಿತು ಗುಸುಗುಸು ಮಾತನಾಡಲು ಆರಂಭವಾಗಿದೆ. ಇತ್ತೀಚೆಗೆ ಸಚಿವರ ಬದಲಾವಣೆಯ ಕೂಗು ಕೂಡ ಕೇಳಿ ಬಂದಿತ್ತು.
ಮುಂದಿನ 2 ತಿಂಗಳಲ್ಲಿ ಸಚಿವರು ಏನ್ ಮಾಡಿದ್ದಾರೆ, ಯಾವೆಲ್ಲ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ, ಆ ಕುರಿತಂತೆ ವರದಿಯನ್ನ ಪಡೆಯಿರಿ. ಜನ ಹಾಗೂ ಕಾರ್ಯಕರ್ತರಿಗೆ ಹೇಗೆ ಲಾಭದ ಮಾಹಿತಿಯನ್ನ ಪಡೆಯಿರಿ, ಅಹವಾಲು ಸಲ್ಲಿಕೆಯನ್ನ ಕೇಳಿದ್ದಾರೆ ಅಂತ ಹೇಳಿ ಪರಿಶೀಲನೆಯನ್ನ ಮಾಡಿ ಅಂತ ಸಭೆಯಲ್ಲಿ ರಣದೀಪ್ ಸುರ್ಜೇವಾಲಾ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆಗೆ ಸಂಬಂಧಪಟ್ಟಂತೆ ಮುಂದಿನ 2 ತಿಂಗಳಲ್ಲಿ ಸಚಿವರು ಏನು ಮಾಡಿದ್ದಾರೆ, ಅವರ ಕಾರ್ಯವೈಖರಿ ಏನಿದೆ, ಯಾವೆಲ್ಲ ಯೋಜನೆಗಳನ್ನ ಅವರು ಜಾರಿಗೊಳಿಸಿದ್ದಾರೆ, ಆ ಕುರಿತಂತೂ ವರದಿಯನ್ನ ಪಡೆಯಿರಿ. ಜನ ಹಾಗೂ ಕಾರ್ಯಕರ್ತರಿಗೆ ಹೇಗೆ ಲಾಭದ ಮಾಹಿತಿ ಇದೆ ಅನ್ನೋದ ವಿಚಾರವನ್ನ ಪಡೆಯಿರಿ, ಅಹವಾಲು ಸಲ್ಲಿಕೆಯನ್ನ ಕೇಳಿದ್ದಾರೆಯೇ ಅನ್ನೋದನ್ನ ಕೂಡ ಪರಿಶೀಲಿಸಿ ಅಂತ ಹೇಳಿ ಸಭೆಯಲ್ಲಿ ರಣದೀಪ್ ಸುರ್ಜೇವಾಲಾ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಸಂಘಟನೆ ಜಿಲ್ಲಾ ಕಚೇರಿಯ ಭೇಟಿ, ಕಾರ್ಯಕರ್ತರ ಅಹವಾಲು ಸಲ್ಲಿಕೆಯನ್ನ ಕೇಳಿದ್ದಾರೆ. ಇನ್ನು ಈ ಕುರಿತು ಪರಿಶೀಲಿಸಿ ವರದಿಯನ್ನ ಪಡೆಯಿರಿ ಅಂತ ಹೇಳಿ ರಣದೀಪ್ ಸುರ್ಜೇವಾಲಾ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಸುರ್ಜೇವಾಲಾಗೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆ ಆಗಿದೆಯಾ ಅಂತಕ್ಕಂತಹ ಪ್ರಶ್ನೆ ಎದುರಾಗಿದೆ. ಸಿಎಂ ಡಿಸಿಎಂರಿಂದ 20 ತಿಂಗಳ ವರದಿ ಸಲ್ಲಿಕೆ ಅಂದ್ರೆ ಏನೆಲ್ಲ ಕಾರ್ಯಗಳನ್ನ ಮಾಡಿದ್ರು, ಯಾವೆಲ್ಲ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ ಅನ್ನುವಂತಹ ವರದಿ ಸಲ್ಲಿಕೆಯ ವಿಚಾರ ಇದೀಗ ಪ್ರಸ್ತಾಪವಾಗಿದೆ. ಸಂಪುಟ ಪುನರ್ರಚನೆಗೆ ಈ ಒಂದು ವರದಿಯೇ ಮಾನದಂಡ ಆಗುವಂತಹ ಸಾಧ್ಯತೆ ಇದೆಯಾ ಅನ್ನೋದು ಕೂಡ ವಿಷಯ ಕೇಳಿ ಬರ್ತಾ ಇದೆ. ನೀವು ಇತ್ತೀಚೆಗೆ ಸಚಿವರ ಬದಲಾವಣೆಯ ಬಗ್ಗೆ ಕೂಡ ಕೂಗು ಕೇಳಿ ಬಂದಿತ್ತು. ಅಧ್ಯಕ್ಷ ಸಚಿವರನ್ನ ಕೈ ಬಿಡುವಂತೆ ಸಚಿವಾಕಾಂಕ್ಷಿಗಳು ಒತ್ತಾಯವನ್ನ ಮಾಡಿದ್ರು. ಮುಂದಿನ 2 ತಿಂಗಳಲ್ಲಿ ಸಚಿವರು ಏನು ಮಾಡಿದ್ದಾರೆ, ಯಾವೆಲ್ಲ ಯೋಜನೆಗಳನ್ನ ಜಾರಿಗೊಳಿಸಿದ್ದಾರೆ, ಆ ಎಲ್ಲ ಕುರಿತು ವರದಿಯನ್ನ ಪಡೆಯಿರಿ. ಜನ ಹಾಗೂ ಕಾರ್ಯಕರ್ತರಿಗೆ ಹೇಗೆ ಲಾಭದ ಮಾಹಿತಿಯನ್ನ ನೀಡ್ತೀವೋ ಆ ರೀತಿ ವರದಿ ಪಡೆದು ಅಹವಾಲು ಸಲ್ಲಿಕೆಯನ್ನ ಕೇಳಿದ್ದಾರೆಯೇ ಅನ್ನೋದನ್ನ ಪರಿಶೀಲಿಸಿ. ಸಭೆಯಲ್ಲಿ ರಣದೀಪ್ ಸುರ್ಜೇವಾಲಾ ಏನು ಖಡಕ್ ಸೂಚನೆಯನ್ನ ನೀಡಿದ್ದಾರೆ. 3 ತಿಂಗಳಿಗೊಮ್ಮೆ ಸಚಿವರ ಕಾರ್ಯವೈಖರಿಯ ವರದಿ ಸಲ್ಲಿಕೆಗೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿತ್ತು. ಎಲ್ಲ 31 ಸಚಿವರ ಕಾರ್ಯವೈಖರಿಯ ವರದಿಯನ್ನ ಸಲ್ಲಿಸುವಂತೆ ಹೈಕಮಾಂಡ್ ಸೂಚನೆಯನ್ನ ನೀಡಲಾಗಿತ್ತು.
The Karnataka Congress guarantees, which are the Karnataka Congress government guarantees, is the biggest welfare scheme of India. No. Naturally, BJP is perturbed by it. On one side, Yatnal is baying for blood of Vijendra. On the other side, Ashwath Narayan and Ashok keep fighting. On another hand, Mr. Jarkiholi and others in the BJP are having solid differences of opinion. On another hand, Janata Dal and BJP are fighting a fratricidal war, but that is their leadership to settle. In order to hide their misdeeds and failures, they continue to manufacture stories in order to attack the Congress guarantees. They are not attacking Mr. Siddaramaiah.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.